ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ರೋಹಿಣಿ ಬ್ಯೂಟಿ ಪಾರ್ಲರ್ಗಿಂತ ರೆಡಿಯಾಗಿ ನಿಂತ್ಕೋತಾಳೆ. ಅಷ್ಟರಲ್ಲಿ ಕಸ್ತೂರಿನೂ ಕೂಡ ಬರ್ತಾಳೆ. ಶಾಂತಿ ಇದ್ದವಳು, ರೋಹಿಣಿ ನಾನು ಕೂಡ ನಿಮ್ ಬ್ಯೂಟಿ ಪಾರ್ಲರ್ಗೆ ಬರ್ತೀನಮ್ಮ, ಮಾಡೋಕೆ ಏನು ಕೆಲಸ ಇರೋದಿಲ್ಲ, ಅಲ್ಲೇನಾದ್ರೂ ಚಿಕ್ಕ ಪುಟ್ಟ ಕೆಲಸಗಳಿದ್ರೆ ಮಾಡ್ತೀನಿ ನಾನು ಅಂತ ಅಂದಾಗ, ಅಲ್ಲಿ ಏನಿರುತ್ತೆ ಅತ್ತೆ, ಏನು ಇರಲ್ಲ ಅತ್ತೆ ಕೆಲಸ, ಸುಮ್ನೆ ಏನಕ್ಕೆ ನಿಮ್ಗೂ ಪಾಪ ಬೋರ್ ಅನ್ಸುತ್ತೆ, ಏನೋ ನಿನ್ ಮೇಕಪ್ ಎಲ್ಲ ಮಾಡ್ತಿರ್ತಿಲ್ಲ, ಅದ್ರಲ್ಲಿ ಒಂಚೂರು ಮಾಡ್ತೀನಿ ಬಿಡಮ್ಮ. ಆಗಲ್ಲ ಅತ್ತೆ, ನಿಮ್ಗೆ ಬಹಳಷ್ಟು ಟ್ಯಾಲೆಂಟ್ ಇದೆ ಅಲ್ವಾ ಅತ್ತೆ, ಅದ್ರಲ್ಲಿ ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೋದಲ್ಲ. ಅಯ್ಯೋ ನನಗೆ ಯಾವ ಬಿಸ್ನೆಸ್ ಬರುತ್ತಮ್ಮ, ನಾನೇನ್ ಮಾಡಕ್ ಸಾಧ್ಯ. ಅಲ್ಲ ಅತ್ತೆ, ಹೇಗೂ ಭರತನಾಟ್ಯ ಬರುತ್ತಲ್ವಾ ನಿಮ್ಗೆ, ಅದನ್ನೇ ಒಂದ್ ಶಾಲೆ ಯಾಕೆ ಓಪನ್ ಮಾಡ್ಬಾರ್ದು? ಅದಕ್ಕೆ ಕಸ್ತೂರಿ ಇದ್ದವ್ರು, ಹೌದಲ್ವೇನೆ, ನನಗೂ ಯಾವಾಗ್ಲೂ ಹೇಳಿದ್ ನೆನ್ಪು ಶಾಂತಿ, ನಿನ್ ಭರತನಾಟ್ಯ ಬರುತ್ತಲ್ಲ ಅಮ್ಮ, ಓಪನ್ ಮಾಡ್ಬಿಡ ಶಾಲೆನ, ನಿಮ್ದೊಂದ್ ಬಿಸ್ನೆಸ್ ಆಗುತ್ತೆ. ಓ ಜಾಗ ಬೇಕಲ್ಲಮ್ಮ, ಅದಕ್ಕೆಲ್ಲ ಜಾಗ ಎಲ್ಲಿಂದ ತರ್ಲಿ? ಹಾಗಂದಾಗ ಕಸ್ತೂರಿ ಇದ್ದವರು, ನಮ್ಮನೇನೆ ಜಾಗ ಕೊಡ್ತೀನಿ ಬಿಡೆ. ಜೈನಿ ಕಸ್ತೂರಿ, ನೀನ್ ಜಾಗ ಕೊಡ್ತೀಯಾ? ಹೌದು, ಬಾಡಿಗೆ ಕೊಡ್ಬೇಕಷ್ಟೆ. ಸರಿ, ರೋಹಿಣಿ ಇದ್ದವಳು ಅದಕ್ಕೆ, ಇನ್ನೇನತ್ತೆ ಜಾಗ ಸಿಕ್ಕಾಯ್ತಲ್ಲ ಕಸ್ತೂರಿ ಆಂಟಿ ಮನೆದು, ನಾನು ಎಲ್ಲ ಇದೆಲ್ಲ ಪ್ರೋಮೋ ರೆಡಿ ಮಾಡ್ಬೇಡ, ನಿಮ್ಗೆ ಕಾಸ್ಟ್ಯೂಮ್ಸ್ ಕೊಡಿಸ್ತೀನಿ, ನನಗೊಬ್ರು ಗೊತ್ತಿರೋರು ಇದ್ದಾರೆ, ಭರತನಾಟ್ಯದ ಕಾಸ್ಟ್ಯೂಮ್ ಹಾಕೊಂಡು ನೀವು ಭರತನಾಟ್ಯ ಆಡೋದೆಲ್ಲ ಒಂದಷ್ಟು ಚಿತ್ರೀಕರಣ ಮಾಡ್ಬೇಡ, ಅದನ್ನೆಲ್ಲ ಅಡ್ವರ್ಟೈಸ್ ಕೊಡೋಣ, ನೀವು ಇವತ್ತು ಭರತನಾಟ್ಯ ಶಾಲೆ ನಾಳೆ ಅಕಾಡೆಮಿಯಾಗಿ ಬೆಳೆಯುತ್ತದೆ ಅಂತೇಳಿ ಉರ್ದುಂಬಿಸ್ತಾಳೆ. ಅಷ್ಟರಲ್ಲಿ ಈ ಕಡೆ ಸೂರ್ಯ ಬರ್ತಾ ಇರ್ತಾನೆ ಚೇತನ್ ಜೊತೆ ಸ್ಕೂಟಿನಲ್ಲಿ. ಚೇತನ್ ನಕ್ಷತ್ರಗಳೆಲ್ಲ ನೋಡಿ, ನೋಡೋ ನಿನ್ ಮಕ್ಳುಗಳು ಹಿಂಗೆಯಾ ಉಳಿಬೇಕು ಕಣೋ ಹಾಗಂದಾಗೆ, ಸುಂಬಾರು ಇನ್ಯಾವಾಗ್ಲೂ ಅಪ್ಪ ಅಮ್ಮ ಅನ್ಸ್ಕೊಳ್ಳೋದು, ಯಾವಾಗ್ಲೂ ಅನ್ಸ್ಕೊಳಕ್ ಸಾಧ್ಯನೋ, ತಾತ ಅಜ್ಜಿ ಅನ್ಸ್ಕೋತೀಯ, ಅದಕ್ಕೆ ಸುಮ್ ಬಂದ್ರು ಸರಿ ಅಂತಾನೆ. ಅಷ್ಟರಲ್ಲಿ ರೋಹಿಣಿ ಮೊದಲನೇ ಗಂಡ ಅಲ್ಲಿ ಒಂದು ಆಕ್ಸಿಡೆಂಟ್ ಮಾಡ್ಬಿಟ್ಟು ಓಡೋಯ್ತಾ ಇರ್ತಾನೆ. ಅವನನ್ನ ಚೇಸ್ ಮಾಡಕ್ಕೋಸ್ಕರ ಬರ್ತಾರೆ, ಅವ್ನ್ ಸಿಗೋದೇ ಇಲ್ಲ. ಅವನ್ ಚೇತುಗೆ ಹೇಳ್ಬಿಟ್ಟು ಸೂರ್ಯ ಇವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗು, ನಾನು ಅವ್ನ್ ಚೇಸ್ ಮಾಡ್ತೀನಿ ಅಂತ ಹೇಳಿ ಅಟ್ಟಿಸ್ಕೊಂಡು ಹೋಗ್ತಾನೆ. ಅಟ್ಟಿಸ್ಕೊಂಡು ಹೋಗಿ ಅವ್ನು ಹಿಡಿದ್ಬಿಟ್ಟು ಪೊಲೀಸಿಗೆ ಕೊಡ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲ ಅವನ್ನ ಹಿಡ್ಕೊಂಡು ಹೋಗ್ತಾರೆ. ಈ ಕಡೆ ಸುಬ್ಬ, ಕಾಗೆ ಸುಬ್ಬ ಎಲ್ಲವನ್ನೂ ರೆಕಾರ್ಡ್ ಮಾಡ್ತಾನೆ. ಅದರಲ್ಲಿ ಏನೋ ಒಂದು ಗಬ್ಬೆಬ್ಸಕ್ಕೆ ಸೂರ್ಯನ ಮೇಲೆ. ಸೂರ್ಯನ್ಗೆ ಇದು ಯಾವ್ದ್ರೂ ಅರಿವಿರೋದಿಲ್ಲ, ಮನೆಗೆ ಬರ್ತಾನೆ. ಅಷ್ಟರಲ್ಲಿ ಮೀನಾ ಇದ್ದವಳು, ಬರ್ಬೋದಾತೆ ಒಳಕ್ಕೆ ಅಂತಾಳೆ. ಹ್ಮ್ ಬಾ, ನಮ್ಮೆಲ್ಲ ಮಾತು ಕೇಳ್ಕೊಂಡ್ ಕೂತಿದ್ಯಲ್ಲ, ಬಾ ಒಳಕ್ಕೆ. ಕಸ್ತೂರಿ ನಾನು ಬರ್ತೀನಮ್ಮ ಅಂತ ಹೇಳಿ ಅವ್ರು ಹೊರ್ಟೋಗ್ತಾರೆ. ಬಂದ್ಬಿಟ್ಟು ಜ್ಯೂಸ್ ಕೊಡೋಣ ಅನ್ನೋಷ್ಟ್ರಲ್ಲಿ ಅವ್ರಿಗೆ ಶಾಂತಿ ಒಳಗ್ ಕೊಟ್ಟೋಯ್ತಾಳೆ ರೂಮ್ ಒಳಕ್ಕೆ. ಎಲ್ಲಿ ರೋಹಿಣಿ ಅತ್ತೆ ಇಲ್ಲೇ ಇದ್ರಲ್ಲ, ಮತ್ತೆಲ್ಲ ಹೋದ್ರು? ಇಲ್ಲೇ ಹೋಗಿದ್ದಾರೆ ರೂಮ್ಗೆ, ಬರ್ತಾರೆ ಕೊಡು ಮೀನಾ, ನಾನು ಇಟ್ಕೊಂಡಿರ್ತೀನಿ ಜ್ಯೂಸು ಅಂತ ಹೇಳಿ ಇಟ್ಕೊಳ್ತಾಳೆ. ಸೂರ್ಯ ಬರ್ತಾರೆ. ಸೂರ್ಯನಿಂದ ಎಲ್ಲ ಒಬ್ಬೊಬ್ಬರಾಗಿ ಮನೋಜ, ಶ್ರುತಿ, ರವಿ ಎಲ್ರು ಕೂಡ ಬರ್ತಾರೆ. ರಂಗನಾಥ್ ಅವರು ಕೂಡ ಬರ್ತಾರೆ. ಒಳಗ್ಲಿಂದ ಡ್ರೆಸ್ ಮಾಡ್ಕೊಂಡ್ ಬರ್ತಾಳೆ ಭರತನಾಟ್ಯದಲ್ಲಿ. ಆ ಭರತನಾಟ್ಯ ಡ್ರೆಸ್ ಮಾಡ್ಕೊಂಡ್ ಬರ್ತಾಳೆ ಶಾಂತಿ. ಬರ್ತಿದಾಗೇನೆ ನೋಡ್ಬಿಟ್ಟು ಆಶ್ಚರ್ಯ ಆಗುತ್ತೆ ಎಲ್ರಿಗೂ ಕೂಡ. ಆಶ್ಚರ್ಯವಾಗಿ ನೋಡ್ತಾ ನಿಂತ್ಕೋತಾರೆ ಒಬ್ರಿಗೊಬ್ರು.
ಶ್ರುತಿ ಇದ್ದವಳು, ವಾವ್ ಅತ್ತೆ, ಎಷ್ಟು ಚಿಕ್ಕ ಏಜ್ ಹಂಗ್ ಕಾಣ್ತಿದ್ರು ಗೊತ್ತಾತೆ, ಮೊದಲು ವಯಸ್ಸಿತ್ತೆಲ್ಲ ಹಂಗ್ ಕಾಣ್ತಾ ಇದ್ರು. ಹೌದಮ್ಮ, ನನಗೂ ಹಾಗೆ ಅನ್ನಿಸ್ತು ಅತ್ತೆ, ನಿಮ್ಮಲ್ಲಿ ಇಂಥ ಟ್ಯಾಲೆಂಟ್ ಇದೆ ಅಂತ ನಂಗೆ ಗೊತ್ತಿರ್ಲಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಭರತನಾಟ್ಯ ಮಾಡ್ತಾ ಇರ್ತಾಳೆ. ಏನು ಅವಳು ಡ್ಯಾನ್ಸ್ ನೋಡ್ತಾ ನಿಂತಿರ್ತಾರೆ. ನೋಡ್ತಾ ನಿಂತಿದ್ದವರು ಸೂರ್ಯ ಇದ್ದವನು, ಅಪ್ಪ ಈ ಸಕ್ಕರೆ ಬೈಲ್ ನೋಡ್ತಾ ಇದ್ರೆ ಇದೇನಪ್ಪ ಇದು ಆಪ್ತ ಮಿತ್ರದಲ್ಲಿ ನಾಗವಲ್ಲಿ ನೋಡ್ದಂಗ ಆಯ್ತಾಯ್ತಲ್ಲಪ್ಪ, ನಂಗೂ ಹಂಗೆ ಅನ್ನಿಸ್ತಾ ಆಯ್ತಪ್ಪ. ಅಪ್ಪ ಹೆಂಗಾರ ಆಗ್ಲಿ, ನಾನು ಇಲ್ಲಿ ನಂಗೊಬ್ರು ಪರಿಚಯದವ್ರೆ, ಅವರು ದೆವ್ವ ಬಿಡಿಸ್ತಾರೆ, ಏನಾದ್ರು ಅಕಸ್ಮಾತ್ ಸಕ್ಕರೆ ಬೈಲ್ಗೆ ಏನಾದ್ರು ಹಂಗಾಗಿದ್ರೆ ಅಪ್ಪ ಬಿಡಿಸ್ಬಿಡೋಣ ಕಣಪ್ಪ, ಹೋಗ್ ಕರ್ಕೊ ಬರ್ತೀನಿ ಅಂತ ಹೇಳ್ತಾನೆ. ರಂಗನಾಥ್ ಅವರಿದ್ದರು, ಲೇ ಸೂರ್ಯ, ನಿಮ್ಮ ಅಮ್ಮೇ ಒಂದ್ ದೆವ್ವ, ಅವಳಿಗೆ ಯಾವ ದೆವ್ವ ಮೆಟ್ಕೊಂಡತ್ತೋ, ಸುಮ್ನಿರೋ, ಅವಳು ಡ್ಯಾನ್ಸ್ ಮಾಡ್ತಾವಳೆ ಮಾಡ್ಲಿ ಹಾಗಂತ ಹೇಳಿ ರಂಗನಾಥ್ ಅವರು ಕೂಡ ರೇಗಿಸ್ತಾರೆ. ಸೂರ್ಯ ಇದ್ದವ್ನು ನೋಡ್ತಾ ನಿಂತ್ಕತಾನೆ. ಆ ಮನೋಜು, ರವಿ ಎಲ್ರು ಕೂಡ ಭಯದಿಂದ ನೋಡ್ತಾ ಇರ್ತಾರೆ, ಏನಪ್ಪ ಏನಾದ್ರು ನಾಗೋಲೆನೆ ಬಂದ್ಬಿಟ್ಲಾ ಅಂತ ಹೇಳಿ. ಯಾವಾಗ ಶಾಂತಿ ಇದ್ದವಳು, ಸುಮ್ ನಿಂತ್ಕೊಳ್ರ, ಇವ್ರದ್ದೊಳ್ಳೆ ನೋಡಿ ಹೆಂಗ್ ಮಾತಾಡ್ತಾರೆ ಹಾಗಂತಿದ್ದಂಗೆ ಎಲ್ಲ ಎದ್ರಿಕಂಟು ಬೆಪ್ಪ ತಕ್ಕಡಿಗಳನ್ನ ನಿಂತ್ ಬಿಡ್ತವೆ. ಸೂರ್ಯ ಮಾತ್ರ, ಅಪ್ಪ ಗ್ಯಾರಂಟಿ ಕಣಪ್ಪ, ಗ್ಯಾರಂಟಿ ಸಕ್ಕರೆಗೆ ನಾಗಲಿನೇ ಮೆಟ್ಕೊಂಡಿರೋದು, ನೋಡಲ್ಲಿ ಅಲ್ಲೂಡಲ್ಲಿ ಆ ಡ್ಯಾನ್ಸ ಅಂತ ಹೇಳಿ ಬಾಯಿ ಮೇಲೆ ಬೆರಳಿಟ್ಕತಾನೆ ಸೂರ್ಯ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.